ಭೇಟಿ ಆದೆ, ಪೊಲೀಸನ್ನ ಮಾತಾಡಿಸ್ಕೊಂಡು, ಆಮೇಲೆ ಸಾಹೇಬ್ರು ಮಾತಾಡಿಸ್ಕೊಂಡು ಕೇಳ್ಪಟ್ಟೆ
ಹಾಂ ಹಾಂ
ಹೋಗ್ತೀನಿ.
ನಮ್ಮ ತಂದೆ ತೀರ್ಕೊಂಡ್ರು ಅಂತ
ಒಂದು ಏಳು ತಿಂಗಳಾಯ್ತು ಸರ್.
ಹೇಳ್ತೀನಿ.
ಹೌದು.
ಏನಾಯ್ತಮ್ಮ ವಿಷಯ?
ಅವರಿಗೆ ಅಂದರೆ ಅವರು ಕೂಡ ಹೊರಗಡೆ ಕೆಲಸಕ್ಕೆ ಹೋಗ್ತಾ ಇದ್ರು, ಪಿಡಬ್ಲ್ಯೂ ಕೆಲಸ ಮಾಡ್ತಾ ಇದ್ರು, ಕಾಂಟ್ರಾಕ್ಟ್.
ಚೇರ್.
ಹಾಂ
ನಮಗೆ ಒಂದು ಸಾಧಾರಣ ಒಂದು ಒಂದು ಹತ್ತು ವರ್ಷ ನಂತರ ನಮ್ಮ ಮೇಲೆ ಕೂಡ ಟಾರ್ಗೆಟ್ ಇತ್ತು, ಹೇಗಾದ್ರೂ ಇವರನ್ನು ಮುಗಿಸ್ಬೇಕಂತ.
ಹಾಂ
ಅವರನ್ನು ಕೂಡ ಇದೆ ಅಂದರೆ ಅವರು ಹೊರಗಡೆ ಹೋದ್ರೆ ಎಲ್ಲಾದ್ರೂ ಹೋಟ್ಲಿಗೆ ಊಟಕ್ಕೆ ಹೋಗ್ಬೇಕು ನೋಡಿ, ಅಲ್ಲಿ ಸ್ಲೋ ಪಾಯ್ಸನ್ ಯಾರೋ ಏನೋ ಅವರಿಗೆ ಮೂರು ವರ್ಷದ ಮುಂಚೆನೆ ಅದು ಮಾಡಿಬಿಟ್ಟಿದ್ದಾರೆ.
ಹಾಂ
ಆಮೇಲೆ ಆಸ್ಪತ್ರೆದು ಬೇರೆ ರೀತಿ ತಿರುಗಿ ಅಂದ್ರೆ ನಮಗೆ ಇದರ ಮುಂಚೆ ಕೂಡ ನಮ್ಮ ಮಗಳ ಸಾಕ್ಷಿಯಲ್ಲಿ ಕೂಡ ಬಿಡಿಸಿದ್ರು ಎಲ್ಲರನ್ನು. ಅವರನ್ನು ಸಾಯಿಸಿದ್ರೆ ನಾನು ಇವಾಗ ಹೋರಾಟ ಮಾಡಕ್ಕಾಗಲ್ಲ, ಆ ರೀತಿ ಅವ್ರದ್ದು ಒಂದು ಆಲೋಚನೆ ಇತ್ತು.
ಇನ್ನೊಬ್ಳು ಮಗಳಿದ್ದಾಳಮ್ಮ ನಿಮಗೆ?
ಇನ್ನು ಮೂರು ಜನ ಮಕ್ಕಳಿದ್ದಾರೆ, ಒಬ್ಬ ಗಂಡು ಮಗ ಇದ್ದಾನೆ, ನಾಲ್ಕು ಹೆಣ್ಮಕ್ಳು, ಒಬ್ಬ ಗಂಡು ಮಗ ನನಗೆ.
ಹಾಂ ಹ್ಞೂ
ಎರಡನೇ ಸೌಜನ್ಯ. ಹೌದು,
ಹ್ಞೂ ಇಲ್ಲ, ಒಳ್ಳೇದಾಗ್ತಾ ಇದೆ ಇವಾಗ.
ಹೌದು, ಅದೇ ನಾನು ಹೇಳ್ದೆ, ಈ ಕುಗ್ರಾಮದಲ್ಲಿ ಇದ್ಕೊಂಡು ಎದುರಿಸ್ತಾ ಇದ್ದೀರಲ್ಲ, ಅದು ನಿಮ್ಮ ಶಕ್ತಿ.
ನಮಗೆ ದೇವ್ರದ್ದು ಶಕ್ತಿ, ನಿಮ್ಗೆ ದೇವರೇ ಹಿಂದೆ ಹಿಂದೆ ಮುಂದೆ ಎಲ್ಲ ದೇವರೇ ಇದು ಮಾಡ್ತಾರೆ.
ಖಂಡಿತ ಸರ್. ಅಂದ್ರೆ ಇದರಲ್ಲಿ ನ್ಯಾಯ ಸಿಗ್ಬೇಕು ಸರ್.
ಇಲ್ಲ ಸಿಕ್ಕೇ ಸಿಗುತ್ತೆ ಅದು.
ನ್ಯಾಯ ಸಿಗದಿದ್ದರೆ ಬದುಕಲಿಕ್ಕೆ, ಹೆಣ್ಣು ಮಕ್ಕಳಿಗೆ ಬದುಕಲಿಕ್ಕೆ ತುಂಬಾನೇ ಕಷ್ಟ. ಇಲ್ಲಿ ನಮಗೆ ಅಂತೂ ತುಂಬಾನೇ ಕಷ್ಟ.
ಅದು ಮುನ್
ಎಷ್ಟೋ ಹೆಣ್ಮಕ್ಳನ್ನು ಸಾಯಿಸಿದ್ದಾರೆ ನೋಡಿ. ಈಗ ಹದಿಮೂರು ವರ್ಷದ ನಂತರ ಯಾವುದು ಕೊಲೆ ಪ್ರಕರಣ ಇಲ್ಲಿ ನಡೆದಿಲ್ಲ. ನಮ್ಮ ಮಗಳು ಇವತ್ತು ಕೊನೆಯಾಗಿದ್ದಾರೆ. ಅದೊಂದು ಎಷ್ಟು ಹಿಂಸೆ ಮಾಡಿ ಸಾಯಿಸ್ತಾ ಇದ್ದಾರೆ ಅಂದ್ರೆ ಹೆಣ್ಮಕ್ಳನ್ನು. ನಮಗೆ ನಮ್ಮ ಮಗಳಾದ ನೋವು ನಮಗೆ ಗೊತ್ತಿತ್ತು. ಹಾಗಾದ್ರೆ ಅಷ್ಟು ಮಕ್ಕಳನ್ನು ಎಷ್ಟು ನೋವಾಗಿ ಎಷ್ಟು ಹಿಂಸೆ ಕೊಟ್ಟು ಸಾಯಿಸಿದ್ದಾರೆ. ಯಾರು ಕೂಡ ಕೇಳುವರಿಲ್ಲ. ನ್ಯಾಯ ಕೇಳಿದ್ರೆ ಅದರ ಮೇಲೆ ನಮ್ಮ ಮೇಲೆ ಕೇಸ್ ಹಾಕ್ತಾ ಇದ್ದಾರೆ. ಆ ರೀತಿ ಎಲ್ಲ.
ಅದೆಲ್ಲ ಒಂದು ಹಂತಕ್ಕೆ ಬರುತ್ತೆ. ಅದಕ್ಕೆ ನಾವೆಲ್ಲ ದೇವ್ರ ರೂಪದಲ್ಲಿ ಎಲ್ಲರೂ ನಿಮ್ಮನ್ನ ಬಂದು ಅಪ್ರೋಚ್ ಆಗ್ತಾ ಇರೋದು.
ಖಂಡಿತ ಸರ್,
ಅವರು ಎಕ್ಸ್ಪೆಕ್ಟ್ ಮಾಡ ಮಾಡಿರಲ್ಲ, ಆ ಲೆವೆಲ್ಗೆ ನ್ಯಾಯ ಸಿಗುತ್ತೆ ನಿಮಗೆ. ಕಾನೂನು ಮುಂದೆ ಯಾರು ದೊಡ್ಡವರಿಲ್ಲಮ್ಮ.
ಇಲ್ಲ, ದೇವ್ರ ಶಕ್ತಿ ಒಂದೇ ಅಲ್ಲ, ಸೌಜನ್ಯನೂ ಇದ್ದಾಳೆ.
ಖಂಡಿತ ಸರ್, ಖಂಡಿತ. ಅವಳು ನೋಡಿ ಇವಾಗ ಅವಳಿಂದ ಅಷ್ಟು ಅಲ್ಲಿ ಅತ್ಯಾಚಾರ ಆದ ಮಕ್ಕಳು ಮಕ್ಕಳದೆಲ್ಲ ಹೊರಗಡೆ ಬಂದಿದೆ.
ಹಾಂ, ಆಚೆ ಬರ್ತಾ ಇದೆ.
ಹ್ಞೂ
ನಾನು ಅದೊಂದು ತೃಪ್ತಿ ಪಡ್ತಿದ್ದೇನೆ, ಆ ತಾಯಿಗೆ ನಾನೊಂದು ಜನ್ಮ ಕೊಟ್ಟಿದ್ದೇನೆ, ಅದೊಂದು ತೃಪ್ತಿ ಪಟ್ಟು ನಾನು ಇವಾಗ ಸಂತೋಷ ನಾನಿದ್ದೇನೆ.
ಹ್ಞೂ
ನನ್ನ ಮಗಳಿಂದ ಎಷ್ಟು ಮಕ್ಕಳಿಗೆ ನ್ಯಾಯ ಸಿಗುತ್ತೆ ಅನ್ನುವಂಥದ್ದು ಅದು ನನಗೆ ಸಂತೋಷ.
ಸೌಜನ್ಯ ಅನ್ನೋದೇ ಒಂದು ಶಕ್ತಿ ಈಗ ಈ ಕ್ಷೇತ್ರದಲ್ಲಿ.
ಖಂಡಿತ ಸರ್.
ಅದ ಆ ಥರ ಮಾರ್ಪಾಡಾಗುತ್ತೆ ನೋಡಿ.
ಇದೇ ಮನೇಲಮ್ಮ ಇದಿದೆ ಸೌಜನ್ಯ?
ಅಲ್ಲಿ ಅಲೆ ಮನೆ ಹೊರಗಡೆ ಇದೆ. ಇದು ಎರಡು ವರ್ಷ ಆಗಿದೆ ಸರ್.
ಹಾಂ, ಕಟ್ಟೆ ಹೌದಾ?
ಹೌದು ಹೌದು.
ಹಾಂ.
ನಾನು ಅದೇ ಇವಾಗ ನಾವು ಬರುವಾಗ ಹಂಗೆ ನೋಡ್ಕೊಂಡ್ ಬಂದ್ವಿ, ಎಸ್ ಐ ಟಿ ಎಲ್ಲ ಫುಲ್ ನಿಂತಿದ್ದಾರೆ, ತಿರ್ಗಾ ಗುಡ್ಡದ ಮೇಲೆ ಹೋಗಿದಾರಂತೆ ಸಾಹೇಬ್ರು ಹೇಳಿದ್ರು.
ಹಾ ಇದ್ದಾರೆ, ಹೌದು. ಹ್ಮ್ ಹೌದು ಹೌದು. ತುಂಬಾ ತುಂಬಾ ಇಲ್ಲಿ ಮಾಡಿದ್ದಾರೆ ಸರ್. ಎಷ್ಟು ಎಲ್ಲ ಸಿಗುತ್ತೆ ಅಂದ್ರೆ ಹುಡುಕಾಡಿದ್ರೆ ಎಲ್ಲ ಗುಡ್ಡದಲ್ಲಿ ಇರುತ್ತೆ. ನಮ್ಮ ಮಗಳ ಬಾಡಿ ಅಲ್ಲಿ ಸಿಕ್ಕಿದೆ, ಅಲ್ಲಿ ಕೂಡ ಹೆಣ್ಮಕ್ಳ ಕೂದಲೆಲ್ಲ ಇತ್ತು ಅವಾಗ.
ಹ್ಮ್ ಹ್ಮ್ ಹೌದು ಹೌದು, ಗೊತ್ತಾಯ್ತು ಕೇಳೋದು.
ಅದು ರೋಡ್ ಪಕ್ಕನೇ ಇರುತ್ತೆ ಸರ್. ಇಲ್ಲಿ ಯಾರು ಮಾಡಿದ್ರು ಕೂಡ ಯಾರು ಕೇಳುವಾರಿಲ್ಲ ನೋಡಿ. ಇಪ್ಪತ್ತು ದಿವಸ ಮುಂಚೆ ಜೋಡಿ ಕೊಲೆ ಮಾಡಿದ್ದಾರೆ ಅಣ್ಣ ತಂಗಿಯವರು, ಅವರು ಕೂಡ ಇದೇ ರೀತಿ ಮಾಡಿದ್ದಾರೆ. ಅದು ನಮ್ಮ ಮಗಳು ಇಪ್ಪತ್ತು ಮುಂಚೆ ಅದನ್ನೇ ತನಿಖೆ ಸರಿಯಾಗಿ ಮಾಡ್ತಾ ಇದ್ರೆ ನಮ್ಮ ಹ್ಮ್ ಇಪ್ಪತ್ತು ದಿವಸ ಮುಂಚೆ ಜೋಡಿ ಕೊಲೆ ಆಗಿದ್ದು ಅದನ್ನೇ ಅವಾಗ ತನಿಖೆ ಮಾಡಿದ್ರೆ ನಮ್ಮ ಮಗಳು ಇವತ್ತು ಉಳಿತಾ ಇದ್ಲು.
ಅಂದ್ರೆ ಸೌಜನ್ಯ ಸಾಯಕ್ಕೆ ಅಂತ ಮುಂಚೆ.
ಹೌದು,
ಅದಕ್ಕೆ ಈಗ ನಾನು ಕಾನೂನು ಅದ ಯಾವುದನ್ನು ನಾನು ನಂಬುದಿಲ್ಲ. ಇವಾಗ ಕೋಟಿ ಜನಗಳ ಪ್ರಾರ್ಥನೆ ಇದೆ, ನಾನು ಇವತ್ತು ಜನಗಳು ನಂಬ್ತಾ ಇದ್ದೀನಿ.
ಹೌದು ಹೌದು.
ಹಂಗ ಹೇಳ್ಬಿಡಿ ಕಾನೂನು ಅಮ್ಮ, ಹಂಗಲ್ಲ, ಹಂಗ ಕಾನೂನು ಹಂಗ ಅನ್ಬೇಡಿ.
ನನಗೆ ಜನಗಳಿಂದ
ಕಾನೂನು ತುಂಬಾ ಗಟ್ಟಿಯಾಗಿದೆ, ನೀವು ಹಂಗ ಅನ್ಕೊಳಕ್ಬಿಡಿ.
ಅಂದ್ರೆ ಏನ್ ಗೊತ್ತಾ ಸರ್, ನಾನು ಹದಿಮೂರು ವರ್ಷದಿಂದ ನೋಡಿ ಎಲ್ಲರ ರಾಜಕೀಯವರ ಬಳಿಗೆ ಹೋಗಿ ಮನವಿ ಕೊಟ್ಟು ಬೇಡಿಕೊಂಡಿದ್ದೇನೆ, ನನ್ನ ಮಗಳಿಗೆ ನ್ಯಾಯ ದೊರಕಿಸ್ಕೊಡಿ, ನ್ಯಾಯ ಕೊಡಿ ಅಂತ.
ಭೇದ ಭಾವ ಅನ್ನೋದು ಯಾರಿಗೂ ಇಲ್ಲ.
ಇಲ್ಲಮ್ಮ, ನಾವು
ಅಂದ್ರೆ ಅಷ್ಟು ಹಿಂಸೆ ಮಾಡಿ ಸಾಯಿಸಿದಾರೆ ಸರ್.
ಹ್ಮ್
ಹಾಗಾದ್ರೆ ನಾವು ನ್ಯಾಯ ಕೇಳುದು ತಪ್ಪ ಸರ್ ಹೇಳಿ?
ಹೌದು, ನಾವು ನಾವೆಲ್ಲರೂ ನಿಮ್ ಜೊತೆ ಇರ್ತೀವಿ, ನೀವೇನು ಅದ್ರ ಬಗ್ಗೆ ಇದು ಮಾಡ್ಕೊಳಕ್ ಹೋಗ್ಬಿಡಿ. ಅದಕ್ಕೋಸ್ಕರನೇ ನಾವು ಬೆಂಗಳೂರಿಂದ ಬಂದಿರೋದು.
ಬೇರೆ ತಾಯಿ ಆದ್ರೂ ಯಾವತ್ತು ಅವರು ಸತ್ತು ಹೋಗ್ತಿದ್ರು. ನಾನು ಮಗಳಿಗೋಸ್ಕರ ಬದುಕ್ತಿದ್ದೀನಿ. ಇಲ್ಲಿ ಆದಂತ ಇನ್ನೊಂದು ಮಕ್ಕಳಿಗೆ ಈ ನೋವು ಆಗ್ಬಾರ್ದು. ನಾವು ಇವತ್ತು ಬದುಕಿದ್ರೆ ಮಾತ್ರ ನ್ಯಾಯ ಸಿಗ್ಲಿಕ್ಕೆ ಸಾಧ್ಯ.
ಹೌದು,
ನಾವು ಸತ್ತೋದ್ರೆ ಯಾವ ಮಕ್ಕಳಿಗೂ ನ್ಯಾಯ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಹೋರಾಟ ಮಾಡೋರು ಯಾರಿದ್ದಾರೆ ಸರ್? ಇನ್ನು ಆ ಮಕ್ಕಳಿಗೆ ಇಂಥ ನೋವು ಆಗ್ಬಾರ್ದು. ನಾನು ಪಟ್ಟ ನೋವು ಇನ್ನು ತಾಯಿ ನೋವು ಪಡಿಬಾರ್ದು ಅನ್ನೋ ನಾನು ಆ ಹೋರಾಟಕ್ಕೆ ಇಳಿದಿದ್ದೇನೆ. ನನಗೆ ಇನ್ನೂ ನಾಲ್ಕು ಮಕ್ಕಳು.
ತುಂಬಾ ಜೋರಾಗಿ ಸಿಗುತ್ತೆ.
ಅದಕ್ಕೆ ನೀವೇ ನೋಡ್ತಾ ಇದ್ರಲ್ಲ ಎಲ್ಲ.
ಹೌದು ಸರ್, ಹೌದು
ಇಲ್ಲಿ ಹಳ್ಳಿಗಳಲ್ಲಿ ರೂರಲ್ ಪ್ಲೇಸಲ್ಲಿ ಒಬ್ರು ಕಾನ್ಸ್ಟೇಬಲ್ನ ಮಾತಾಡ್ಸೋಕ್ಕಾಗಲ್ಲ. ಇವತ್ತು ಬಂದು ಒಬ್ರು ಎ ಡಿ ಜಿ ಪಿ ಬಂದು ನೇತೃತ್ವದಲ್ಲಿ ಎಸ್ ಐ ಟಿ ತನಿಖೆ ನಡೀತಾ ಇದೆ ಅಂದ್ರೆ ತಮಾಷೆ ಅಲ್ಲ.
ಹೌದು ಹೌದು
ಎಲ್ಲ ಸೀನಿಯರ್ I P S ಆಫೀಸರ್ಸ್ನ ಹಾಕಿದ್ದಾರೆ. ನಿಮ್ಗಂತೂ ಖಂಡಿತವಾಗೂ ಜಯ ಸಿಗುತ್ತೆ, ನಿಮ್ಗೊಂದು ಸಮಾಧಾನ ಅನ್ನೋದನ್ನು ಹಾಗೆ ಆಗುತ್ತೆ.
ಹೌದು
ಪ್ರತಿ ಇಪ್ಪತ್ತು ನಿಮಿಷಕ್ಕೊಂದು ಅತ್ಯಾಚಾರ ನಡೆಯುತ್ತೆ, ಆದ್ರೆ ಧ್ವನಿಯಾಗಿದ್ದು ಸೌಜನ್ಯಕ್ಕೆ ಮಾತ್ರ.
ಹೌದು,
ಹೌದು.
ಯಾರಿಗೂ ಎಷ್ಟೋ ಜನ ಇದಾರೆ ಅಲ್ಲೇ ಮಣ್ಣಾಗಿ ಹೋದವರಿದ್ದಾರೆ.
ಹ್ಮ್.
ಆ ಧ್ವನಿ ಸಿಕ್ಕಿದ್ದು ನಿಮ್ಮಿಂದ ಮಾತ್ರ.
ಅದೇ ಆ ದಿವಸ ಇವರು
ನಿಮ್ಮಿಂದ ನೀವು ಗಟ್, ನಾನು ಅದೇ ಹೇಳಿದೆ, ನೀವು ಗಟ್ಟಿಯಾಗಿರೋದ್ರಿಂದ ಇನ್ನೊಂದ್ ಮಗಳಿಗೆ ಅನ್ಯಾಯ ಆದಾಗ ಇನ್ನೊಂದ್ ತಾಯಿ ಎದ್ದೇಳ್ತಾಳೆ.
ಹಾ ಹ್ಮ್
ಯಾಕಂದ್ರೆ ಅದಕ್ಕೆ ನೀವು ನಿದರ್ಶನ.
ಅವಾಗ ನಮ್ಮ ಮಗಳ ಅತ್ಯಾಚಾರ ಆಗುವಾಗ ಎಲ್ಲಾದ್ರೂ ಭೀಮ ಇದ್ದಿದ್ರೆ ನಮ್ಮ ಮಗಳು ಕೂಡ ಇದೇ ರೀತಿ ಆಗ್ತಿತ್ತು ಸರ್. ನಮಗೆ ಬಾಳ ಸಿಗ್ತಿರ್ಲಿಲ್ಲ.
ಗೊತ್ತು ಗೊತ್ತಾಯ್ತು ಆ ವಿಷಯ.
ಅದೊಂದು ದೇವರ ದಯ ನೋಡಿ, ಅದು ನಮ್ಮ ಮಗಳ ಬಾಳಿಸಿದ್ದು. ಆಮೇಲೆ ಅವರು ಇಲ್ಲದಿದ್ರೆ ಏನೊಂದು ರೀತಿಯಲ್ಲಿ ಬೇರೆ ರೀತಿಯಲ್ಲಿ ಏನೊಂದು ಅವ್ರಿಗೆ ಹೆಸರು ಬರ್ತಾ ಇತ್ತು.
ಈಗ ಮರೆ ಮಾಚಕ್ಕೋಸ್ಕರ ಅಮ್ಮ ದೇವ್ರ ಹೆಸರು ಹೇಳ್ಕೊಂಡು ಹೇಳ್ಕೊಂಡು ಮಾಡ್ತಾರೆ ಅವರು. ಏನಂದ್ರೆ ಆಡಳಿತ ಅಧಿಕಾರಿಗಳೆಲ್ಲ ಎಲ್ಲ ಈಗಿಲ್ಲೂ ನಾವು ಬಂದು ಎಲ್ಲ ನೋಡಿದೋ ಎಲ್ಲ ವಾತಾವರಣ ಆಡಳಿತದಲ್ಲಿ ತುಂಬ ಮೃಗನಂತೆ ವರ್ತನೆ ಮಾಡಿರೋರು ಎಲ್ಲ ಅದೇ ಇದರಲ್ಲಿ ಇದ್ದಾರೆ. ಎಲ್ಲ ಅದು ಒಂದು ಹದಿನೈದರಿಂದ ಒಂದು ತಿಂಗಳಲ್ಲಿ ಎಲ್ಲ ಎಸ್ ಐ ಟಿ ತನಿಖೆ ಮಾಡಿಬಿಟ್ಟು ಒಂದು ಇದು ಒಂದು ಅಂತ್ಯ ಅಂತೂ ಆಡ್ತಾರೆ ಇದಕ್ಕೆ.
ಖಂಡಿತ.
ಯಾಕಂದರೆ ನಮಗೆ ಇದು ನಮ್ಮ Karnataka ರಾಜ್ಯ ಪೊಲೀಸು ಇಲಾಖೆ ಮೇಲೆ ಭಾರಿ ಒಂದು ಒಳ್ಳೆ, ಇಡೀ ದೇಶದಲ್ಲೇ ಒಳ್ಳೆ ಒಪಿನಿಯನ್ ಇದೆ.
ಹೌದು. ಅದೇ ಅದೇ ಕೇಳ್ತಿದ್ದೆ, ಒಳ್ಳೆ ರೀತಿಯಲ್ಲಿ ಒಂದು ತನಿಖೆ ಮಾಡಿದ್ರೆ ಖಂಡಿತ ನ್ಯಾಯ ಸಿಗುತ್ತೆ ಅಲ್ಲಿ.
ಹೌದೌದು.
ಅದನ್ನು ತಿರ್ಗಾ ಬೇರೆ ರೀತಿಯಲ್ಲಿ ತನಿಖೆ ಮಾಡಿದ್ರೆ ಏನು ಮಾಡೋಕ್ಕಾಗಲ್ಲ, ಅದು ಕೂಡ ಇರುತ್ತೆ, ಅದನ್ನು ನಂಬಕ್ಕಾಗಲ್ಲ ಅಂತ ಅದು ನಮಗೆ ತುಂಬಾ.
ಹ್ಞೂ
ಇಲ್ಲಮ್ಮ, ನನಗೂ ಈ ವಿಷಯಕ್ಕೆ ಬರೋಕ್ಕೆ ಸ್ವಲ್ಪ, ನಾನು ಗಿರೀಶ್ ಸರ್ಗೂ ಅದನ್ನೇ ಹೇಳ್ತಿದ್ದೆ, ನನಗೂ ಈ ವಿಷಯಕ್ಕೆ ಬರೋಕ್ಕೆ ಸ್ವಲ್ಪ ಒಂಥರ ಮುಜುಗರ ಆಗ್ತಾ ಇತ್ತು ಸ್ಟಾರ್ಟಿಂಗ್ ಅಲ್ಲಿ. ಯಾಕಂದ್ರೆ ನೋಡಿ ಸ್ವಲ್ಪ ಥರ್ಡ್ ಕ್ಲಾಸ್ಗಳು ಇರ್ತವೆ, ಏನ್ ಮಾಡ್ತಾರೆ, ಇದರಿಂದ ಸ್ಕೋಪ್ ತಗೊಳಕ್ ಮಾಡ್ತವ್ರೆ, ಇದರಿಂದ ಹೆಸರು ತಗೊಳಕ್ ಮಾಡ್ ನಮ್ಗೆ ಅದೆಲ್ಲ ಏನಿಲ್ಲ, ನಮ್ಗೆ ಆಗ್ಲೇ
ಹೌದು, ಹಾ, ಆ ರೀತಿ.
ಮಾರ್ಕೆಟಿಂಗು.
ಇರ್ಬೇಕಾಗಿರೋ ಹೆಸರು ಇದೆ, ಇದರಿಂದ ಹೆಸರು ತಗೊಳೋ ಅವಶ್ಯಕತೆ ಇಲ್ಲ.
ಹೌದು, ಇಲ್ಲ ಇಲ್ಲ.
ಬಟ್ ಆದ್ರೆ ನಾನ್ ನನ್ನ ನನಗ್ ತುಂಬಾ ಬೇಕಾಗಿರೋರು ಒಂದು ಮಾತು ಹೇಳಿದ್ರು ಒಂದ್ಸತಿ, ಮಾತಾಡಿ ವಿಷಯಕ್ಕೆ ಅಂತ ನಾನು ಹೇಳಿದೆ, ಈ ತರ ಈ ತರ ಅಂತಾರೆ, ನಾವ್ ಅನ್ನಿಸ್ಕೊಳಕ್ ನಮ್ಗೆ ಒಂಥರ ಅಂದ್ರೆ ಅವ್ರು ನನಗ್ ಕ್ವಶನ್ ಕೇಳಿದ್ರು ವಾಪಸ್ಸು, ಇದೇ ನಮಗಾಗಿದ್ರೆ ಬಿಡ್ತಿದ್ದ ನೀನು ಅಂದ್ರು.
ಹ್ಮ್.
ಅವಾಗ ನನಗ್ ತುಂಬಾ ಹರ್ಟ್ ಆಯ್ತು, ಕರೆಕ್ಟ್ ಅಲ್ವಾ ಅವ್ರು ಹೇಳ್ತಾ ಇರೋದು. ನಾನು ಅವತ್ತು ವಾಯ್ಸ್ ಔಟ್ ಮಾಡಕ್ ಸ್ಟಾರ್ಟ್ ಮಾಡಿದ್ವು, ಇವತ್ತವರೆಗೂ ನಿಲ್ಸಿಲ್ಲ. ತುಂಬಾ ಸಿಗಾಕೊಂಡೆ ಸಿಗಾಕೊಂತಾರೆ, ಸಿಗಾಕೊಂಡ ದಿವಸ ನಾನು ಇಲ್ಲಿ ತಿರ್ಗಾ ಬರ್ತೀನಿ, ಅವತ್ತು ದೀಪಾವಳಿ ಆಚರಿಸೋಣ ಇಲ್ಲಿ.
ಆಯ್ತು, ಓಕೆ ಸರ್.
ಹ್ಮ್ ಒಳ್ಳೇದಾಗ್ಲಿ ಮನೆಗೆ.
ಆಯ್ತು ಸರ್.